ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ No.1 ಚಾನಲ್ಗೆ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ನಾನು ಸೈಯದ್. ಇವತ್ತು Gokak ತಾಲೂಕಿನ ದುಪದಾಳ ಗ್ರಾಮದಲ್ಲಿ ನಿನ್ನೆ ಒಂದು ನಿರಾಶ್ರಿತರ ಮನೆಗಳನ್ನು ಕೆಡುವ ಕಾರ್ಯಕ್ರಮ ಸರ್ಕಾರದ ಆದೇಶದಂತೆ ನಡೆಯಿತು. ಅದಕ್ಕೆ ತಹಶೀಲ್ದಾರ್ ಬಂದಿದ್ದರು, ಪೊಲೀಸ್ ಇಲಾಖೆಯವರು ಬಂದಿದ್ದರು. ಅದು ಸರ್ಕಾರಿ ಜಾಗೇನೋ ಅದು ಖಾಸಗಿ ಜಾಗೇನೋ ಅದನ್ನು ಈಗ ತಾಲೂಕಾ ಆಡಳಿತವೇ ಸಹಿತ ಈಗ ತೀರ್ಮಾನ ತೆಗೆದುಕೊಳ್ಬೇಕಾಗತ್ತೆ. ಅದು ಯಾವುದೇ ದಾಖಲಾತಿಗಳನ್ನು ನೋಡಲಾರದೆ ನಾವು ಏನೂ ಹೇಳಲಿಕ್ಕೆ ಸಾಧ್ಯವಿಲ್ಲ. ಯಾಕೆಂದರೆ ಕೆಲವು ಅಲ್ಲಿ ನಿರ್ಗತಿಕ ಜನರು, ಬಡ ಜನರು ಎಲ್ಲೋ ಖಾಲಿ ಬಿದ್ದಿದೆ ಜಾಗ ಅಂತ ಅಲ್ಲಿ ಒಂದು ಗುಡಿಸಲುಗಳನ್ನ ಹಾಕಿಕೊಂಡು ಜೀವನ ಮಾಡ್ತಾಯಿದ್ರು. ಅವರ ಜೀವನದ ಭವಣೆ ನೋಡಿದರೆ ವೀಕ್ಷಕರೇ, ಅವರು ಅಲ್ಲಿ ಕ್ರೋಧ ಆಕ್ರಂದನ, ಅವರ ಮುಗುಲು ಮುಟ್ಟುವ ರೋದನ ನೋಡಿದರೆ ನಿಜಕ್ಕೊಂದು ಕರಳು ಚೂರು ಅನಿಸುತ್ತೆ. ಆದರೆ ಇಲ್ಲಿ Gokak ತಾಲೂಕಿನಲ್ಲಿ ಒಂದು ಎಲ್ಲರಿಗೂ ಒಂದು ಮಾದರಿಯಾದಂಥ, ಬಡವರಿಗೆ ಸಹಾಯ ಸಹಕಾರ ಆದಂಥ ದೇವರಂತೆ ಭಾವಿಸಿರುವ jarkiholi ಸಹೋದರನ ಬಿಟ್ಟರೆ ಯಾರೂ ಅಲ್ಲಿ ಯಾರಿಗೂ ಸಹಾಯ ಮಾಡಲಿಕ್ಕೆ ಸಾಧ್ಯವಿಲ್ಲ ವೀಕ್ಷಕರೇ. ಅವರ ಎಲ್ಲ ಸಹೋದರರಿಗೆ ಒಂದು ವಿನಂತಿ ಮಾಡ್ತೀನಿ, ಅವರ ಪರವಾಗಿ ನಾನು ಆ ನಿರಾಶ್ರಿತರಿಗೆ ಅಲ್ಲಿ ಅಧಿಕೃತ ಯಾರು, ಅನಧಿಕೃತರು ಯಾರು, ಆಸ್ತಿ ಇದ್ದವ್ರು ಯಾರು ಟೆಂಟ್ ಹೊಡೆದಿದ್ದಾರೆ, ಆಸ್ತಿ ಯಾವುದೇ ಇಲ್ಲದವರು, ವಿಧವೆಯರು, ವಿಚ್ಛೇದನಗೊಂಡವರು, ಎಲ್ಲಿ ಬಡವರು, ಕೂಲಿಕಾರರು, ಅಡುಗೆ ಮಾಡಿ ತಿನ್ನೋರು, ಕಸಮುಸುರೆ ತಿಕ್ಕವರು, ಇಂಥ ಒಂದು ಬಹಳ ಅತಿ ಕಡು ಬಡವರಿದ್ದರೆ, ಅವರು ಅರ್ಹರಿದ್ದರೆ ಮಾತ್ರ ಸರ್ಕಾರ ಅವರಿಗೆ ಒಂದು ಯಾವುದಾದ್ರೂ ಒಂದು ಸಾಲದ ಸೌಲಭ್ಯದ ಮುಖಾಂತರ ಅಲ್ಲಿ ಮನೆ ಕಟ್ಟಲಿಕ್ಕೆ, ಉಚಿತ ನಿವೇಶನ ಕೊಡಲಿಕ್ಕೆ ಒಂದು ದಾರಿ ಇದೆ ವೀಕ್ಷಕರೇ. ಯಾಕೆಂದರೆ ಎಲ್ಲೆಲ್ಲೋ ಅಕ್ರಮ ಸಕ್ರಮಗಳಲ್ಲಿ ಒಂದು ವಿಲೇವಾರಿ ಮಾಡ್ತಾರೆ. ಈ ಪ್ರಕಾರವಾಗಿ ಈ ನಿರಾಶ್ರಿತ ಜನರು ಅಲ್ಲಿ ಬಂದು ಟೆಂಟ್ ಹೂಡಿದ್ದಾರೆ. ಅವರು ಕಟ್ಟಿದಂಥ ಏನೋ ಒಂದು ಬದುಕಿನ ಗೂಡು ಅದನ್ನು JCB ಮುಖಾಂತರ ಕೆಡವಿದ್ದು ಅದು ಅವರಿಗೆ ತುಂಬ ನೋವಾಗಿದೆ ವೀಕ್ಷಕರೇ. ಯಾಕೆಂದರೆ ಇಲ್ಲಿ Gokak ದ ರಾಜಕಾರಣ ನಮ್ಮ ramesh jarkiholi ಅವರ ನಿಯಂತ್ರಣದಲ್ಲೇ ಯಾವುದೇ ಕೆಲಸ ಕಾರ್ಯಗಳು ಆಗ್ತವೆ. ಅವರೇ ಸಹಿತ ಇದರಲ್ಲಿ ಹೆಚ್ಚಿನ ಮುತುವರ್ಜಿ ವಹಿಸಿ ಅವರು ಈ ಬಡಬಗ್ಗರಿಗೆ ಒಂದು ದಾರಿ ಮಾಡಿ ಕೊಡಬೇಕು. ಯಾಕೆಂದರೆ ಅವರನ್ನು ದೇವರಂತ ತಿಳ್ಕೊಂಡಿದ್ದಾರೆ Gokak ಕ್ಷೇತ್ರದ ಜನತೆ. ಅದರಲ್ಲೂ ಬಾಲಚಂದ್ರ jarkiholi ತಮ್ಮ ಬಡಬಗ್ಗರಿಗೆ ಯಾವ ರೀತಿ ಅನೇಕ ರೀತಿಯ ಸೌಲಭ್ಯಗಳನ್ನ ಒದಗಿಸಿಕೊಟ್ಟಿದ್ದಾರೆ. ಇವರು ramesh jarkiholi ಅವರು ಅನೇಕ ವರ್ಷಗಳಿಂದ ಎಲ್ಲರಿಗೂ ಸವಲತ್ತುಗಳನ್ನ ಒದಗಿಸಿಕೊಟ್ಟಿದ್ದಾರೆ. ಅವರು ಇದರಲ್ಲಿ ಹೆಚ್ಚಿನ ಮುತುವರ್ಜಿ ವಹಿಸಿ ಅವರಿಗೆ ಒಂದು ದಾರಿದೀಪ ಮಾಡಿಕೊಟ್ರೆ ನಿಜಕ್ಕೂ ಆ ಬಡ ಜನರು ಒಂದು ತಮ್ಮ ಜೀವನದ ಒಂದು ಸೂರು ಗೂಡು ಕಟ್ಟಿಕೊಳ್ಳಲಿಕ್ಕೆ ಒಂದು ದಾರಿಯಾಗುತ್ತದೆ ಅನ್ನೋದೇ ಈ ನಮ್ಮ No.1 channel ದೃಶ್ಯದಲ್ಲಿ ತಾವು ನೋಡಬಹುದು ವೀಕ್ಷಕರೇ. ಯಾಕೆಂದರೆ ಈ ಬಡ ಜನರ ಪರಿಸ್ಥಿತಿ ಏನು, ಬಡ ಜನರ ಆರ್ಥಿಕ ಸ್ಥಿತಿ ಏನು, ಅವರು ಒಪ್ಪತ್ತಿನ ಗಂಜಿಗೂ ಸಹಿತ ಪರದಾಡುತ್ತಿರುವಾಗ ಅವರು ಒಂದು ಸರ್ಕಾರಿ ಜಾಗೇನೋ ಏನು ಖಾಸಗಿ ಜಾಗೇನೋ ಅದನ್ನು ಈಗ ತಾಲೂಕಾ ಆಡಳಿತವೇ ತೀರ್ಮಾನ ಮಾಡಬೇಕು. ಅಲ್ಲಿ ಹಾಕಿರುವ ಗುಡಿಸಲುಗಳನ್ನು ಅದನ್ನು ಕೆಡವಿದಾಗ ಅವರಿಗೆ ಆದಂಥ ನಷ್ಟ ತುಂಬಲಾರದ ನಷ್ಟ ವೀಕ್ಷಕರೇ. ಅವರಿಗೆ ತುಂಬ ಒಂದು ತೊಂದರೆಯಾಗಿದೆ. ಅವರು ರೋಧ ವ್ಯಕ್ತಪಡಿಸ್ತಾ ಇದ್ದಾರೆ, ಅವರು ಕಣ್ಣೀರಿನ ಕೋಡಿ ಹರಿಸ್ತಾ ಇದ್ದಾರೆ. ಇವೆಲ್ಲವನ್ನು ನೋಡಿದರೆ ನಿಜಕ್ಕೂ ಉಸ್ತುವಾರಿ ಮಂತ್ರಿಗಳು ಅವರಿಗೆ ದೇವರಾಗಿ ಬಂದು ಅದನ್ನು ತಕ್ಷಣ ಒಂದು ಪರಿಹಾರದ ರೂಪದಲ್ಲಿ ಅವರಿಗೆ ಒಂದು ಸೂರು ಕಲ್ಪಿಸಿಕೊಡಬೇಕೆನ್ನುವುದೇ ನಮ್ಮ No.1 channel ಆಶಯ ವೀಕ್ಷಕರೇ. ಯಾಕೆಂದರೆ ಇದನ್ನು ಜನ ಬಂದು ಬಂದು ನಮಗೆ ದೂರವಾಣಿ ಮುಖಾಂತರ ಹೇಳ್ತಾ ಇದ್ದಾರೆ, ಸಚಿವರ ಗಮನಕ್ಕೆ ತನ್ನಿ, ಶಾಸಕರ ಗಮನಕ್ಕೆ ತನ್ನಿ, ಯಾಕೆಂದರೆ ಅವರು ಕರುಣಾಮಯಿ ಇದ್ದಾರೆ, ದಯಾಳುಗಳಿದ್ದಾರೆ, ತಕ್ಷಣ ಇದಕ್ಕೊಂದು ಪರಿಹಾರ ಕಲ್ಪಿಸಿ ಕೊಡ್ತಾರೆ ಅನ್ನೋದೇ ಎಲ್ಲರಿಗೂ ಒಂದು ಆಶಾ ಭಾವನೆ ಇದೆ. ಇದೇ ಇವತ್ತಿನ No.1 channel ಸುದ್ದಿ ವೀಕ್ಷಕರೇ. No.1 channel follow ಮಾಡಿ, No.1 channel subscribe ಆಗಿ ವೀಕ್ಷಕರೇ. ಮತ್ತೆ ಮಹತ್ವದ ಸುದ್ದಿಯೊಂದಿಗೆ ಬರ್ತೇನೆ ವೀಕ್ಷಕರೇ. ನಮಸ್ಕಾರ.
ಏನ್ ಗುರು ಬರ್ತಿದ್ದಂಗೆ ಬೇಜಾನ್ ನೀಟಲ್ಲಿದ್ಯಾ? ನೀನ್ ಮಾಡೋ ಕೆಲ್ಸನ ನಾನ್ ಮಾಡಿದ್ದೀನಿ, ಬೆನ್ ತಟ್ಟೋದನ್ನ ಬಿಟ್ಟು ನನ್ಗೆ ಬೇಡಿ ಆಗ್ತಾ ಇದ್ಯಾ?
ಹತ್ತೋ ಜೀಪು.
ಯೋ, ನನ್ನನ್ನ ಜೀಪ್ ಹತ್ಸೋದ್ರಲ್ಲಿ ಏನು ಪ್ರಯೋಜನ ಇಲ್ಲ. 2 ದಿನದಲ್ಲಿ ಬೇಲ್ ತಗೊಳ್ತೀನಿ, 2 ತಿಂಗಳಲ್ಲಿ ಕೇಸ್ನ ಪುಡಿ ಮಾಡ್ಕೊಂಡು ಆಚೆ ಬರ್ತೀನಿ. ಅದ್ರ ಬದಲು ಕಚಡ ಸಾರಾಯಿ ಕುಡ್ಸಿ ಏರಿಯಾ ಜನಗಳ ಜೀವನ ಜೊತೆ ಆಟ ಆಡ್ತಾಳಲ್ಲ ಸೂರ್ಪನಕ್ಕಿ ಸಾರ್ದೆ, ಅವಳನ್ನ ಎತ್ತಾಕೊಂಡೋಗು. ಜನ ನಿನ್ ಫೋಟೋ ಹಿಡ್ಕೊಂಡ್ ಪೂಜೆನಾರು ಮಾಡ್ತಾರೆ.
ನಾನ್ ಡಿಪಾರ್ಟ್ಮೆಂಟಿಗೆ ಬಂದಿರೋದು ದೇವ್ರಾಗಕ್ಕಲ್ಲ, ನಿನ್ನಂತವ್ರ ಮೈ ಮೇಲೆ ಬರೋ ದೆವ್ವನ್ ಬಿಡ್ಸೋಕೆ. ಹತ್ತುತ್ತೀಯ ಹಿಡ್ದು ತಳ್ಳ.
ಏಯ್, ನನ್ನ ಮೈ ಮುಟ್ಟೋದಕ್ಕೆ ಎಕ್ಸ್ಟ್ರಾ ಗುಂಡ್ಗೆ ಫಿಟ್ ಮಾಡಿಸ್ಕೊಂಡ್ ಬರ್ಬೇಕು ನೀನು. ಜಗ್ಗಿ ಯಾರು ಏನು ಅಂತ ನಿನ್ ಶಿಷ್ಯಂದಿರಿ ಕೇಳಿ ಹೇಳ್ತಾರೆ.
ನಾನು ಏನೇನ್ ಮಾಡ್ಬೇಕು ಅಂತ ಡಿಪಾರ್ಟ್ಮೆಂಟ್ ನನಗೆ ಟ್ರೈನಿಂಗ್ ಕೊಟ್ಟಿದ್ದಾರೆ, ನಿನ್ನ ಹತ್ರ ಕಲಿಬೇಕಾಗಿಲ್ಲ.
ಆ ನಿಮ್ ಟ್ರೈನಿಂಗ್ ಅಲ್ಲಿ ಗಾಳಿ ಜೊತೆ ಗುದ್ದಾಡಿದ್ರೆ ಕೈ ನೋವು ಬರುತ್ತೆ ಅಂತ ಹೇಳ್ಕೊಟ್ಟಿಲ್ವಾ? ಅದ್ರಲ್ಲೂ ಈ ಜಗ್ಗಿ ಬರೀ ಗಾಳಿ ಅಲ್ಲ, ಸುಂಟ್ರ ಗಾಳಿ, ಸುಂಟ್ರ ಗಾಳಿ, ಸುಂಟ್ರ ಗಾಳಿ. ಹೇಳ ನಿಮ್ ಸಾಹೇಬ್ರಿಗೆ.
ಯಾಕೆ?
ಇದನ್ನ ಅವ್ನ್ಗೆ ಅರ್ಜೆಂಟ್ ಆಗಿ ತೋರಿಸ್ಬೇಕು.
ಹಂಗಾದ್ರೆ ನೀನು ಅರ್ಜೆಂಟ್ ಆಗಿ ಸ್ಟೇಷನ್ಗೆ ಹೋಗು.
ಯಾಕೆ?
ಅವನ್ ಇನ್ನೆಲ್ಲೇ ಸಿಗ್ತಾನೆ? ಮನೆ ಬಿಟ್ರೆ ಅಡ್ಡ ಇಲ್ಲ ಸ್ಟೇಷನ್. ನೀನ್ ಅವ್ನ್ ನೋಡ್ಬೇಕು ತಾನೆ? ಸೀದಾ ಸ್ಟೇಷನ್ಗೆ ಹೋಗು, ಪೊಲೀಸ್ ಸ್ಟೇಷನ್ಗೆ ಹೋಗು.
ಓಕೆ ಓಕೆ, ನೀನ್ ಹೊರಡು, ನಾನು ನೋಡ್ಕೋತೀನಿ. ಬಾಯ್.
ಏ ರೈಟ್ ರೈಟ್, ಹೋಗ್ಲಿ ಹೋಗ್ಲಿ ಹೋಗ್ಲಿ.
ಸುಂಕದಕಟ್ಟೆ ಹುಡುಗರನ್ನ ಹಿಡಿದು ಒಳಗಾಕಿದ್ವಿ ಸರ್.
ಹಾ ಹಾ
ಸೈಕಲ್ ಶಾಪ್ ಚಂದ್ರ ಒಬ್ಬ ಸಿಕ್ಕಿಲ್ಲ ಸರ್.
ಹಾ ಹಾ. ಹಾಯ್ ಮಂಜುಳಾ, ಏನು ಕಾಲೇಜ್ ಅಡ್ಮಿಷನ್ ಟೈಮ್ನಲ್ಲಿ ನೋಡಿದ್ದು, ಮತ್ತೆ ಮೀಟೇ ಆಗಿರ್ಲಿಲ್ಲ.
ಓ ಹಾಯ್.
ಏನಿಲ್ಲಿ?
ಅದು ನಿಮ್ಮನೆ ನೋಡಕ್ ಬಂದಿದ್ದು.
ಆ, ನನ್ನನ್ನು ನೋಡಕ್ಕ?
ಹಾ,
ಬನ್ನಿ ಕೂತ್ಕೊಳ್ಳಿ, ಬನ್ನಿ ಬನ್ನಿ ಕೂತ್ಕೊಳ್ಳಿ.
ಅಲ್ಲ, ನಿಮಗ್ ಸೀಟ್ ಕೊಡ್ಸೋದಕ್ಕೋಸ್ಕರ ಎಷ್ಟೊಂದು ಓಡಾಡಿದೀನಿ, ಒಂದ್ thanks ಬೇಡವಾ? ನಿಮ್ ತಂದೆನೇ ಬೆಟ್ರು, ಅವಾಗ ಅವಾಗ ಫೋನ್ ಮಾಡ್ತಾ ಇರ್ತಾರೆ.
Thanks ಹೇಳೋಣ ಅಂತಾನೆ ಬಂದೆ. Thank you very much. ಬರ್ತೀನಿ.
ಯಾಕೆ ಎದ್ಬಿಟ್ರೆ?
ಅದು ಇನ್ನೊಂದ್ಸಲ ಬರ್ತೀನಿ. ಓಕೆ, ಬಾಯ್.
ಇಷ್ಟ ಬೇಗ ಹೊಟ್ಬಿಟ್ರಾ? ಅಲ್ಲ,
ಅಯ್ಯೋ, ಹೋಗಿ ಹೋಗಿ ಇವನ ಹತ್ರ ತಗ್ಲಾಕೊಂಡಲ್ಲ. ಅಣ್ಣ, ಇಲ್ಲಿ ಜಗ್ಗಿ ಅನ್ನೋರ್ನ ಅರೆಸ್ಟ್ ಮಾಡಿ ಕರ್ಕೊಂಬಂದ್ರ?
ಅವನಾಗ್ಲೇ ಜೈಲಿಗೆ ಕಳ್ಸಾಯ್ತು.
ಜೈಲ್ಗ?
ಯೋ ಬಾರೇ, ಟೈಮ್ ಆಯ್ತು.
ಒಂದ್ 2 ನಿಮಿಷ ಅಪ್ಪಾಜಿ.
ನಡಿ ನಡಿ,
ನಡಿ, ನಿನಗೆ ಯಾಕೆ ಸುಮ್ಮನೆ ತೊಂದ್ರೆ?
ಗುರು ಮಂಜು.
ಅಪ್ಪಾಜಿ ಬಾ ಅಪ್ಪಾಜಿ, ಸ್ವಲ್ಪ ಹೊರಗಡೆ ಹೊಟ್ಟು ಬರೋಣ.
ಆಗಲ್ಲ, ಸುಮ್ಮನೆ ಇರಪ್ಪ.
ಬಾ ಅಪ್ಪಾಜಿ, ನಮ್ಮ ಹುಡುಗಿ ಬಂದಳು, ಒಂದ್ 2 ನಿಮಿಷ ಬಾ, ನೀನ್ ಆಮೇಲೆ ನೋಡ್ಕತೀನಿ, ಬಾ ಬಾ ಬಾ.
ಆಗಲ್ಲ. ಏ ಜಗ್ಗಿ, ಏ ಜಗ್ಗಿ,
ಸರಿ ಮಾ.
ನಿಲ್ಸ ನಿಲ್ಸ್. ಏ ಜಗ್ಗಿ,
ಆಯಾ, ನೀನ ಇಲ್ಲಿಗೆ ಯಾಕೆ ಬಂದೆ ನೀನು?
ನೀನ್ ಏನಂದೆ? ನಂಗ್ ಪ್ರೈಸ್ ಬರ್ದೇ ಇರೋ ತರ ರಾಜಕೀಯ ಮಾಡ್ತೀನಿ ಅಂದ್ಯಲ್ಲ, ನಂಗ್ ಪ್ರೈಸ್ ಬರ್ಲಿ ಅಂತಾನೆ ದೇವ್ ನಿಂಗ್ ಜೈಲಿಗೆ ಹಾಕ್ಸಿರೋದು. ಇಲ್ ನೋಡು, ಫಸ್ಟ್ ಪ್ರೈಸ್ ನಂದು.
ಆಯ, ಈ ತಗಡ್ ತೋರ್ಸಕ್ಕೆ ಇಲ್ಲಿವರೆಗೂ ಬರ್ಬೇಕಾಗಿತ್ತಾ?
ಅದೆಲ್ಲ ನಂಗ್ ಗೊತ್ತಿಲ್ಲ. ನಿನ್ಗೆ ಪ್ರೈಸ್ ತೋರ್ಸ್ಬೇಕು ಅನ್ಸ್ತು, ನಿಂಗ್ ನೋಡ್ಬೇಕು ಅನ್ಸ್ತು, ಅದಕ್ಕೆ ಬಂದೆ.
ನೋಡಿದ್ದಾಯ್ತಾನೆ, ಮೊದ್ಲು ರೇಟ್ ಹೇಳು.
ಏ, ನೀನ್ ಯಾವತ್ತ ರಿಲೀಸ್ ಆಗೋದು?
ನೋಡೆ ಮಂಜು, ಅಂದಾರಾಗೋರೆಲ್ಲ ಅಭಿಮನ್ಯು ತರ ಒಳಗಡೆ ಹೋಗೋದ್ ಬಹಳ ಈಸಿ, ಹೊರ್ಗಡೆ ಬರೋದ ಸ್ವಲ್ಪ ರೋದ್ನೆ. ಹೆಂಗೆ ನಮ್ ಸ್ಟೈಲು?
ಕಾಸ್ ಗೀಸ್ ಏನಾದ್ರು ಬೇಕೇನೋ?
ಆ ನಂಗ್ ಸಜೆ ಆದಾಗ ಹೇಳ್ ಕಳಿಸ್ತೀನಿ, ಕೊಟ್ ಕಳ್ಸು. ಒಳಗಡೆ ಶನಿಮಾತ್ಮನ್ ಕತೆ ಓದಿಸ್ತೀನಿ.
ಏ ಟೈಮ್ ಆಯ್ತು ಬಾರಯ್ಯ.
ಆರ್ಕೆಸ್ಟ್ರಾ
ಇರಪ್ಪಾಜಿ, ಒಂದ್ 5 ನಿಮಿಷ ನೋಡ್ಕತೀನಿ ಅಂತ ಹೇಳ್ದೆ ತಾನೆ. ಏಯ್ ಹೋಗೆ, ನೆಟ್ಟಿಗೆ ಮನೆಗೆ ಹೋಗಿಲೇ.
ಜಗ್ಗಿ, ಟಾಟಾ ಕಣೋ.
ಹಾ, ಟಾಟಾ ಟಾಟಾ.
ಏಯ್, ನಾಳೆ ಎಂಟ್ರಿಯಾಗಿ ಊಟ ತಗೊಂಡ್ಬರ್ತೀನಿ.
ಹ್ಞೂ, ಬಾಡೂಟ ತಗೋಬಾ. ಬಿಚ್ಚಪ್ಪಾಜಿ, ಏ ಬಿಚ್ಚಪ್ಪಾಜಿ, ಕೋಟ್ ಹತ್ರ ಹಾಕೊಳ್ಳುವಂತೆ.
ನನ್ ಕೆಲ್ಸ ಕಳಿತೀಯ ನೀನು.
ನನ್ ಬಗ್ಗೆ ನಿನ್ ಗೊತ್ತಿಲ್ವಾ?
ಏಯ್ ಗುರ್ಕಾ, ಇವ್ರೇನಾ ನಿಮ್ ಬಾಸು?
ಅಲ್ಲಿ ಕಿಸಿತಿದ್ದವಳು ನಿಮ್ ಬಾಸ್ ಡವ್ವಾ?
ಓಯ್ ಪೊಲೀಸಪ್ಪ, ಇದೇನ್ ಜೈಲ ಪಾರ್ಕ?
ಯಾಕಯ್ಯ
ಮತ್ತೆ ಆ ಹುಡುಗಿ ಎಂಟ್ರಿನ ಹಾಕಿಸ್ಲಿಲ್ಲ, ಕೈದಿನ ಹೆಂಗಯ್ಯ ಮೀಟ್ ಮಾಡಕ್ ಬಿಟ್ರಿ ನೀವು?
ಏನೋ ಮಾತಿತ್ತಂತೆ ಬಿಡು.
ಇದು ಕೊಟ್ಟ ಅಂದ್ರೆ ಎಲ್ಲ ಬಿಟ್ಬಿಡ್ತೀರಾ? ಹೌದು, ಏನ್ ಮಾತಾಡಿದ್ರು ಕೇಳಿಸ್ಕೊಂಡ?
ಇನ್ನೇನ್ ಮಾತಾಡಿರ್ತಾರ ಬಿಡ, ಆ ಹುಡುಗಿ ಥ್ರಿಲ್ ಆಗಿದ್ದಿದ್ ನೋಡಿದ್ರೆ ಇರ್ಬೇಕು. ಆ ವಿಷಯ ಡೌಗೆ ಹೇಳ್ಬಿಟ್ಟು ಹೋಗೋಣ ಅಂತ ಬಂದಿರ್ತಾರ ಅಷ್ಟೇ.
ಏ ಏನ್ ಮಾಡ್ತಾ ಇದ್ದೀರ ಬಿಡು ಅಲ್ಲಿ.
ಅಯ್ಯೋ ಹೊಡಿಬೇಡ ಅಣ್ಣ.
ಏಯ್ ಬಿದಾಡಿ ನನ್ ಮಗನೇ, ನನ್ ಮುಂದೆ ನನ್ನ ಹುಡುಗಿ ಬಗ್ಗೆನೆ ಬಾಯಿಗೆ ಬಂದಂಗ್ ಮಾತಾಡ್ತೀಯಲ್ಲ, ಆ? ಇದ್ದೇ ಕೊನೆ. ಇನ್ನೊಂದು ಸಲಿ ಯಾವ್ದೇ ಹೆಣ್ಮಕ್ಳ ಬಗ್ಗೆನೂ ಚೀಪಾಗಿ ಮಾತಾಡ್ಕೂಡ್ದು. ನಾನು ಮಗನೇ ತಲೆ ತೆಗೆದು ಬಿಡ್ತೀನಿ.